ಅವರಿಬ್ಬರನ್ನೂ ಒದ್ದು ಒಳಗೆ ಅವ್ರು ಏನು ರೀ ಇದು ಒಬ್ಬ ಜನಪ್ರತಿನಿಧಿಗಳಿಗೆ ಮನೆ ಮರ್ಯಾದೆ ಇಲ್ಲ ಸುತ್ತು ತಾಯಿ ತನಕ ಹೋಗಿ ಮಾತಾಡೋದೆ ಚಯ ಚೇ ಚೇ ಭಾಳ ಅನಾಗರೀಕವಾದಂಥ ರಾಜಕೀಯ ಮುಖಂಡರುಗಳು ಇವು ಹಾಂ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ನಮ್ಮ ಕೌಟಿಲ್ಯ ರಘು ದೇವರಾಜ್ ನಿಗಮದ ಅಧ್ಯಕ್ಷರಾಗಿಯೂ ಕೂಡ ಮೈಸೂರಿನಲ್ಲಿ ದೇವರಾಜು ಒಂದು ಪುತ್ಥಳಿ ಮಾಡಬೇಕು ಅಂಥೇಳಿ ಅವತ್ತು ತೊಂಬತ್ತೆರಡು ಸಾವಿರ ಲಕ್ಷ ರೂಪಾಯಿ ತೊಂಬತ್ತೆರಡು ಲಕ್ಷ ರೂಪಾಯಿಗಳನ್ನ ಗಡಿರಪ್ಪ ಸ್ಯಾಂಕ್ಷನ್ ಮಾಡಿದ್ವಿ ಅದು ಹಾಗೆ ಇತ್ತು ಆಮೇಲೆ ಮುಂದುವರೆದು ನಾವೆಲ್ಲ ಮುಂದೆ ಬಂದಂಥ ಸರ್ಕಾರಗಳನ್ನ ಒತ್ತಾಯ ಮಾಡಿ ಅದನ್ನು ನಮ್ಮ ಮೈಸೂರಿನ ಶಿಲ್ಪಿಗಳೇ ಅದನ್ನು ಮಾಡಿ ಅದನ್ನು ಇವಾಗ ಅಲ್ಲಿ ನಿಲ್ಲಿಸಿದ್ದೀವಿ ಎಲ್ಲಿ ಡಿ ಸಿ ಆಫೀಸ್ ಹತ್ರ ಯಾಕೆಂದರೆ ದೇವರಾಜರಸು ಮೈಸೂರಿನವರು ಮೈಸೂರು ಯಾಕೆ ಅಂತ ಅಂದರೆ ಮೈಸೂರು ರಾಜ್ಯವನ್ನು ಕರ್ನಾಟಕ ರಾಜ್ಯ ಎಂದು ನಾಮಕರಣ ಮಾಡಿದಂಥ ದೇವರಾಜರ ಕರ್ನಾಟಕ ಎಂದು ನಾಮಕರಣ ಮಾಡಿದಂಥ ಹಾಗಾಗಿ ಅವರು ಕರ್ನಾಟಕದ ಅರಸು ಆ ಪುಟ್ಟಳಿಯನ್ನು ನಾವು ಸುಮಾರು ಸರಿ ಜಿಲ್ಲಾ ಮಂತ್ರಿ ಮಾದೇವಪ್ಪನವರು ಮುಖ್ಯಮಂತ್ರಿಗೆಲ್ಲ ವಿನಂತಿ ಮಾಡಿಕೊಡೋದನ್ನ ಅನ್ವೈಲ್ ಮಾಡಿ ಅದನ್ನ ನಿಲ್ಲಿಸಿದಲ್ಲ ಅದನ್ನ ಉದ್ಘಾಟನೆ ಅಂತೀರೋ ಏನಂತಿರೋದು ಕನ್ನಡದಲ್ಲಿ ಅನಾವರಣ ಮಾಡಬೇಕು ಪುತ್ಥಳಿನ ಹೇಳಿ ಭಾಳ ಸರಿ ವಿನಂತಿ ಮಾಡೋದು ಯಾಕೋ ಅವ್ರು ಇಂಟ್ರೆಸ್ಟ್ ತೊಗೋತಾ ಇಲ್ಲ ಅಂತ ಅಂದರೆ ಸಿದ್ದರಾಮಯ್ಯಗೆ ಏನೋ ಒಂಥರ ಸುಮ್ಮನೆ ನಾನೇ ದೇವರಾಜು ಆ ದೇವರಾಜು ಯಾಕೆ ಇಲ್ಲಿ ಅನ್ನೋ ಥರ ಇದ್ದಾರೆ ಅವರು ಹಾಗಾಗಿ ನಾವು ಒತ್ತಾಯ ಮಾಡ್ತಾ ಈ ಒಂದು ವೇಳೆ ಒಂದನೇ ತಾರೀಕಿನೊಳಗೆ ಮಾಡಲಿಲ್ಲ ನೀವು ಅಂದರೆ ಅನಾವರಣ ಮಾಡಲಿಲ್ಲ ಅಂದರೆ ನಾವೇ ಮಾಡ್ತೀವಿ ಜನ ದೇವರಾಜರ ಅಭಿಮಾನಿಗಳೆಲ್ಲ ಸೇರಿಕೊಂಡು ಅವತ್ತಿನ ದಿವಸ ನಮ್ಮ ಎಂ ಪಿಗಳು ಎಲ್ಲ ಪಕ್ಷಾತೀತವಾದಂಥ ಎಮ್ ಎಲ್ ಎಗಳು ಜನಪ್ರತಿನಿಧಿಗಳು ಸೇರಿ ದೇವರಾಜರ ಅಭಿಮಾನಿಗಳೆಲ್ಲ ಸೇರಿ ಅದನ್ನು ನಾವು ಅನಾವರಣ ಮಾಡ್ತೀವಿ ಏಕೆಂದರೆ ಎಂಟು ದಿವಸ ಹಾಂ ಹಾಂ ಈ ತಾರೀಕು ಕರ್ನಾಟಕ ರಾಜ್ಯೋತ್ಸವ ದಿವಸ ಕರ್ನಾಟಕ ಎಂದು ನಾಮಕರಣ ಮಾಡಿದಂಥ ದೇವರಾದರೂ ಪುತ್ಥಳಿಯನ್ನು ಅವತ್ತೆಲ್ಲ ಅವರ ಅಭಿಮಾನಿಗಳು ಜನಪ್ರತಿನಿಧಿಗಳ ಪ್ರತಿಮೆ ಪ್ರತಿಮೆ ಪ್ರತಿಮೆಯನ್ನು ಪ್ರತಿಮೆಯನ್ನು ನಾವು ಅವತ್ತು ಅನಾವರಣ ಮಾಡಿಬಿಡ್ತೀವಿ ಅಷ್ಟರಲ್ಲಿ ತಾವು ಮಾಡಬೇಕು ಅಂತ ಕೂಡ ನಾವು ವಿನಂತಿ ಮಾಡ್ತೇವೆ ಅದ್ರ ಜೊತೆಗೆ ನಮ್ಮಲ್ಲಿ ಬಹಳ ಏನು ಹೇಳ್ತೀವಿ ಹಳೆ ಪಾರಂಪರಿಕ ಕಟ್ಟಡ ಪಾರಂಪರಿಕ ಕಟ್ಟಡಗಳನ್ನು ಉಳಿಸಬೇಕು ಅಂತಕ್ಕಂಥದ್ದೇ ನಾನು ಜಿಲ್ಲಾ ಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಅವತ್ತು ಮುಖ್ಯಮಂತ್ರಿಗಳಾದಂಥ ಕೃಷ್ಣ ಅವರಿಗೆ ನಾವು ಒತ್ತಾಯ ಮಾಡಿ ಹೊತ್ತು ಪಾರಂಪರಿಕ ಕಮಿಷನರೇಟ್ನೇ ಮಾಡಿಸ್ತಾ ಹೋಗುತ್ತೆ ಅದಕ್ಕೆ ಕಮಿಷನರಾಗಿ ನಮ್ಮ ವಿಜಯ ಭಾಸ್ಕರ್ನ ಫಸ್ಟ್ ಆಗಿ ಹಾಕಿಸ್ತಾ ಹೋಗ್ತದೆ ಇವತ್ತೇನಾಗಿದೆ ಇಲ್ಲಿ ನಮ್ಮ ಪಾರಂಪರಿಕ ಕಟ್ಟಡ ಯಾವುದು ಅಠಾರ ಕಚೇರಿ ಅಠಾರ ಕಚೇರಿ ಡಿ ಸಿ ಆಫೀಸ್ ಎಷ್ಟು ಚೆನ್ನಾಗಿದೆ ಅದನ್ನು ರಿಪೇರಿ ಮಾಡ್ಕೊಂಡು ಇದರಾಗ್ತಾಯಿತ್ತು ಮಾದೇವಪ್ಪ ತನಗ ಅನುಕೂಲ ಆಗಲಿ ಟೀನರ್ಸಿಪುರಕ್ಕೆ ಹತ್ರ ಆಗಲಿ ಅಂತ ಇಪ್ಪತ್ತು ಭಾಗ ಜಿಲ್ಲೆ ಇರೋದು ಈ ಕಡೆ ಎಂಬತ್ತು ಭಾಗ ಇರೋದು ಈ ಕಡೆಗೆ ತಗೊಂಡೆ ಆ ಮೂಲೆಗೆ ಡಿ ಸಿ ಆಫೀಸ್ ಹಾಕ್ಬಿಟ್ಟು ಇದು ಪಾಳು ಬಿಟ್ಬಿಟ್ರು ಈಗ ಗಿಡ ಗಂಟಿಯಲ್ಲೇ ಬೆಳ್ಕಂಡಿದ್ದೆ ಅಲ್ಲರೇ ಅದಕ್ಕೊಂದು ಬಣ್ಣ ಸುಣ್ಣ ಹೊಡ್ಸೋಕೆ ದುಡ್ಡಿಲ್ವೇ ಇಲ್ಲ ಜಿಲ್ಲಾ ಮುಖ್ಯಮಂತ್ರಿಗಳೇ ಮೈಸೂರಿನವರು ಎಲ್ಲ ಪಾಳು ಬಿದ್ದೋಯ್ತು ಮೂಡ ಪಾಳು ಬೀತ್ತು ಆಯಿತಾ ಡಿ ಸಿ ಕಚೇರಿಗಳು ಪಾಳು ಬಿದ್ದವು ಎಲ್ಲ ಪಾಳು ಬೀಳ್ತಾ ಇತ್ತು ಇನ್ನು ಕಾಂಗ್ರೆಸ್ಸು ಪಾಳು ಬೀಳ್ತದೆ ಇನ್ನು ಸ್ವಲ್ಪ ಹಾಗಾಗಿ ನಾವು ಒತ್ತಾಯ ಮಾಡ್ತಾಯಿದ್ದೀವಿ ಮುಖ್ಯಮಂತ್ರಿಗಳನ್ನು ಮತ್ತು ಜಿಲ್ಲಾ ಮಂತ್ರಿಗಳನ್ನು ಒಂದನೇ ತಾರೀಕು ತಾವು ದಯವಿಟ್ಟು ಅನಾವರಣ ಮಾಡಬೇಕು ಅವರ ಇದನ್ನು ದೇವರಾಜ್ ಮತ್ತು ಈ ಪಾರಂಪರಿಕ ಕಟ್ಟಡಗಳನ್ನು ರಕ್ಷಣೆಗೆ ಏನಿದೆ ಅದನ್ನು ಮಾಡಬೇಕು ಅಂತಲೂ ಕೂಡ ಅವರನ್ನು ನಾವು ತಮ್ಮ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ ಅದು ಅನಾವರಣ ಮಾಡಿದರೆ ಅತ್ಯಂತ ಅರ್ಥಪೂರ್ಣವಾಗಿರ್ತದೆ ಅಂತಕ್ಕಂಥದ್ದು ನಮ್ಮ ಒತ್ತಾಯ ಮತ್ತೆ ಬಹಳ ಸುದೀರ್ಘ ಕಾಲದಿಂದ ಇದು ನೆನಗುದಿಗ್ ಬಿದ್ದಿರು ಬಹಳ ವಿಪರ್ಯಾಸ ದುರಂತ ಯಾಕೆ ಅರಸರ ಬಗ್ಗೆ ಇಷ್ಟೊಂದು ಅಲಕ್ಷತೆ ಅಲಕ್ಷ್ಯತನವನ್ನ ನಿರ್ಲಕ್ಷ್ಯತನವನ್ನು ತೋರಿಸ್ತಾ ಇದ್ದೀರಾ ಅಂತಕ್ಕಂಥದ್ದು ಹಿಂದುಳಿದ ಸಮುದಾಯಗಳ ಪ್ರಶ್ನೆಯಾಗಿದೆ ಬಹುಶಃ ದೇವರಾಜ ಅರಸರಂಥ ಒಂದು ಸುಧಾರಣೆ ಆಡಳಿತವನ್ನು ಕೊಟ್ಟವರು ಸಾಮಾಜಿಕ ನ್ಯಾಯವನ್ನು ಪಸರಿಸಿದಂಥವರು ಕರ್ನಾಟಕದ ಬದ್ಧತೆಯನ್ನು ತೋರಿದವರು ಕನ್ನಡದ ಬದ್ಧತೆಯನ್ನು ತೋರಿದವರು ಮೈಸೂರಿನ ಹೆಗ್ಗಳಿಕೆಯನ್ನು ವಿಶ್ವಮಾನ್ಯಗೊಳಿಸಿದಂಥ ಅರಸರು ಈ ಇತಿಹಾಸ ಇರುವವರೆಗೂ ನಮ್ಮ ನಿಮ್ಮ ಹೃದಯಗಳಲ್ಲಿ ಇತಿಹಾಸದಲ್ಲಿ ನೆಲೆಯುಳ್ತಾರೆ ಆದರೆ ಅರಸರಿಗೆ ಕನಿಷ್ಠ ಗೌರವವನ್ನು ಯಾಕೆಂದರೆ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿಗಿದ್ದಾಗ ಮಾಡಿದ್ದ ಆ್ಯಕ್ಚುಲಿಗು ಭಾಳ ಹಿಂದೆನೇ ಆಗಬೇಕಾಗಿತ್ತು ಅಂಥದ್ರಲ್ಲಿ ನಮ್ಮ ಮನವಿಗೆ ಹೋಗ್ಬಿಟ್ಟು ಹಿಂದುಳಿದ ವರ್ಗದ ಇಲಾಖೆಯ ಮೂಲಕ ಇದನ್ನು ಬೇಗ ಈ ಪ್ರತಿಮೆ ನಿಲ್ಲಿಸಿ ಅಂತ ಅದಕ್ಕೆ ಹಣ ಕೂಡ ಬಿಡುಗಡೆ ಮಾಡಿದರು ಆದರೆ ಈ ಸರ್ಕಾರ ಬದ್ಧತೆ ತೋರಲಿಲ್ಲ ಕೊನೆಗೆ ವಿಶ್ವನಾಥ್ ಸಾಹೇಬ್ರು ಮತ್ತು ಸದನದಲ್ಲಿ ಅನೇಕರು ಪ್ರಶ್ನೆ ಮಾಡಲಾಗಿ ಹಿಂದುಳಿದ ವರ್ಗಗಳ ದಲಿಯತ್ತಲಾಗಿ ಇದನ್ನು ಪ್ರತಿಮೆ ನಿಲ್ಲಿಸುವಂಥ ನಿರ್ಧಾರಕ್ಕೆ ಬಂದರು ಆದರೆ ದೇವರಾಜ ಅರಸರ ಜಯಂತಿ ದಿನನೇ ಮಾಡ್ಬೋದಾಗಿತ್ತು ಆಗಸ್ಟ್ ಇಪ್ಪತ್ತು ಅವತ್ತು ಕೂಡ ಮಾಡಲಿಲ್ಲ ಈಗ ಈಗ ಕೂಡ ಇದೆ ದೇವರಾಜ ಅರಸರ ಕಂಡರೆ ತಕ್ಕೆ ಇಷ್ಟೊಂದು ಅಸೂಯೆ ಮುಖ್ಯಮಂತ್ರಿಗಳೇ ನಿಮಗೇಕ ಇಷ್ಟೊಂದು ಅಲಕ್ಷ್ಯತನ ನಿರ್ಲಕ್ಷ್ಯತನ ಅಂತಕ್ಕಂಥದ್ದು ಯಾಕೆ ಅವರನ್ನು ಅಲಕ್ಷಿಸ್ತಾ ಇದ್ದೀರಿ ಅಂತಕ್ಕಂಥ ಪ್ರಶ್ನೆ ಇವತ್ತು ದೇವರಾಜ ಅರಸರು ಮತ್ತು ಹಿಂದುಳಿದ ಸಮುದಾಯಗಳ ಪ್ರಶ್ನೆಯಾಗಿದೆ ಆದ್ದರಿಂದ ಈಗಲಾದರೂ ಗೌರವ ಕೊಟ್ಟು ಕರ್ನಾಟಕ ರಾಜ್ಯೋತ್ಸವಕ್ಕೆ ಅರ್ಥಪೂರ್ಣ ಬರುವ ರೀತಿಯಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಈಗಾಗಲೇ ನಿಲ್ಲಿಸಲಾಗಿರ್ತಕ್ಕಂಥ ದೇವರಾಜ ಅರಸರ ಪ್ರತಿಮೆಯನ್ನು ಅನಾವರಣ ಮಾಡಿಸುವ ಮೂಲಕ ನಿಮ್ಮ ಒಂದು ಗೌರವವನ್ನು ಉಳಿಸಿಕೊಳ್ಳಿ ಮೈಸೂರಿನ ಗೌರವ ಉಳಿಸಿ ಮತ್ತು ಅರಸರಿಗೆ ಗೌರವವನ್ನು ತೋರಿಸುವಂಥ ಕನಿಷ್ಠ ಉಪಕಾರ ಸ್ಮರಣೆ ಅಥವಾ ಒಂದು ಅವರಿಗೆ ಕೊಡ್ತಕ್ಕಂಥ ಗೌರವ ಸೂಚಕವನ್ನು ತಾವು ವ್ಯಕ್ತ ಮಾಡಬೇಕಂತೇಳಿ ನಾವು ಗೊತ್ತಾಯ್ತು ನಾಳೆ ಕೂತ್ಕೊಳ್ಳೋಣ ಏನೇನು ಬೇಕು ಮಾತಾಡೋದು ಇವರು ಆಗಬೇಕು ಅವ್ರ ಶೇರಿಂಗ್ ಆಗಬೇಕು ಅವ್ರ ಮುಖ್ಯಮಂತ್ರಿನೂ ಆಗಬೇಕು ಅದರಿಂದ ಅದನ್ನು ಇನ್ನೊಮ್ಮೆ ಕೂತ್ಕೊಂಡು ಮಾತಾಡೋಣ ಸರ್ ನಾಳೆನೇ ಕೂತ್ಕೊಳ್ಳೋಣ ಸರ್ಕಾರ ನವೆಂಬರ್ ಒಂದರ ಒಳಗಡೆ ಘೋಷಣೆ ಮಾಡಲಿಲ್ಲ ಮಾಡವೇ ಅಭಿಮಾನಿಗಳು ನವೆಂಬರ್ ಒಂದರಂದು ಅವತ್ತು ಅನಾವರಣ ಮಾಡುವಂಥ ಕೆಲಸ ಮಾಡಬೇಕಾಗ್ತದೆ ಪುರಸಭೆ ಕುಟುಂಬ ಸದಸ್ಯರ ಇಬ್ಬರನ್ನು ಒದ್ದ ಒಳಗಾಕ್ಬೇಕ್ರಿ ಏನ್ರಿ ಇದು ಒಬ್ಬ ಜನಪ್ರತಿನಿಧಿಗಳಿಗೆ ಮನೆ ಮರ್ಯಾದೆ ಇಲ್ಲ ತು ತಾಯಿ ತನಕ ಹೋಗಿ ಛೇ ಛೇ ಚೇ ಚೇ ಬಹಳ ಅನಾಗರಿಕವಾದಂತ ರಾಜಕೀಯ ಮುಖಂಡರುಗಳು ಇವು ಸರ್ ನೋಡಿಲ್ಲ ಮುಚ್ಚಿದಾರೆ ಜಿಲ್ಲಾಡಳಿತಕ್ಕೆ ಯಾಕಂದ್ರೆ ಆಡಳಿತ ಸುಧಾರಣೆಯನ್ನ ಕರ್ನಾಟಕದಲ್ಲಿ ಕ್ರಾಂತೀಯ ಸ್ವರೂಪದಲ್ಲಿ ಮಾಡಿದಂಥ ಏಕೈಕ ವ್ಯಕ್ತಿ ದೇವರಾಜೋತ್ಸವರು ಆದ್ದರಿಂದ ಜಿಲ್ಲಾಡಳಿತಕ್ಕಿಂತ ಶಕ್ತಿ ಕೇಂದ್ರ ಆಗಿರೋದ್ರಿಂದ ಅದು ಅರ್ಥಪೂರ್ಣ ಆಗಿರುತ್ತೆ ಅಂತೇಳಿ ಅದು